Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಕೋಮುಲ್ ಪ್ರಧಾನ ಕಚೇರಿಯಲ್ಲಿ ನಡೆದ ಮೊದಲ ಸಭೆಯಲ್ಲಿ ಮುಳಬಾಗಿಲು ಜೋಡೆತ್ತುಗಳ ಅಬ್ಬರ. ಮೊದಲ ದಿನವೇ ರೈತರಿಗಾಗಿ ಏರು ಧ್ವನಿಯಲ್ಲಿ ಅಬ್ಬರಿಸಿದ ಬಂಗಾರಪೇಟೆ ಶಾಸಕ ಹಾಗೂ ಕೋಮುಲ್ ನಿರ್ದೇಶಕ ಎಸ್ ಎನ್ ನಾರಾಯಣಸ್ವಾಮಿ ಇವರ ಜೊತೆಯಾಗಿ ನಿಂತ ಮುಳಬಾಗಿಲು ಕೋಲಾರ ನಿರ್ದೇಶಕರು. ಈ ಕುರಿತು ಶಾಸಕ ಹಾಗೂ ನಿರ್ದೇಶಕ ಎಸ್ ಎನ್ ನಾರಾಯಣಸ್ವಾಮಿ ಮಾತನಾಡಿ, ಮೊದಲನೇ ಸಭೆಯಲ್ಲಿ ಕೆಲವು ಮಹತ್ವದ ತೀರ್ಮಾನ ಕೈಗೊಳ್ಳುವ ತೀರ್ಮಾನ ಬಂದಿದ್ದೇವೆ. ಪ್ರತಿ ತಾಲೂಕಿನ ಗ್ರಾಮಗಳಲ್ಲಿ ಹಾಲಿನ ಡೈರಿಗಳನ್ನು ಹೆಚ್ಚಿಸೋದು, ಕಾಯಂ ಮತ್ತು ದಿನಗೂಲಿ ನೌಕರರಿಗೆ ವಿಮೆ ಮಾಡಿಸುವುದಕ್ಕೆ ಮೊದಲು ಆದ್ಯತೆ. ಅದೇ ರೀತಿ ಏನು ಅಧಿಕಾರಿಗಳ ಆಡಳಿತಾವಧಿಯಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರಗಳನ್ನು ಸೂಕ್ತ ತನಿಖೆ ನಡೆಸಲಾಗುವುದು. ಅದೇ ಸಮಯದಲ್ಲಿ ಕೆಲವು ಟೆಂಡರ್ ಮೂಲಕ ಆಗಿರುವ ರದ್ದುಗೊಳಿಸಿ ಸಭೆಯಲ್ಲಿ ಚರ್ಚಿಸಿ ಅನುಮೋದನೆ ಮಾಡಲಾಗುವುದು. ರೈತರಿಗೆ ನಾವು ಅನ್ಯಾಯ ಮಾಡಲು ಬಿಡುವುದಿಲ್ಲ. ಇಲ್ಲಿ ಯಾವುದೇ ಪಕ್ಷವಿಲ್ಲ, ನಾವೆಲ್ಲ ಹಾಲಿನ ಪಕ್ಷದವರು ಎಂದು ತಿಳಿಸಿದರು. ಮುಳಬಾಗಿಲು ಜೋಡೆತ್ತುಗಳಾದ ಕಾಡಿನಳ್ಳಿ ನಾಗರಾಜ್, ಬಿವಿ ಶ್ಯಾಮೇಗೌಡರು ಮಾತನಾಡಿ, ಕೋಮುಲ್ನ ಮೊದಲ ಸಭೆಗೆ ಹಾಜರಾಗಿ ಮೊದಲ ಬಾರಿಗೆ ಸಭೆಯಲ್ಲಿ ಮಹತ್ವದ ರೈತರ ಮತ್ತು ಒಕ್ಕೂಟದಲ್ಲಿ ಕೆಲಸ ಮಾಡುವ ನೌಕರರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಮೂಲಕ ನನ್ನ ಕ್ಷೇತ್ರದ ಜನತೆಗೆ ನಾವಿಬ್ಬರೂ ಸೇರಿ ಒಂದಾಗಿ ಒಳ್ಳೆಯ ರೈತಪರ ಕೆಲಸಗಳನ್ನು ಮಾಡಲು ನಿರ್ಧರಿಸಿದ್ದೇವೆ ಎಂದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಮೊದಲನೇ ಸಭೆಯಲ್ಲಿ ನಾನು, ನಮ್ಮ ಹಿರಿಯರು ಮುಳಬಾಗಿಲಿನ ನಾಗರಾಜಣ್ಣ, ಶ್ಯಾಮೇಗೌಡರು, ನಮ್ಮ ವಡಗೂರು ಹರೀಶ್ ಅವರು, ಮಹಾಲಕ್ಷ್ಮಿ ಅವರು, ನಾಗರಾಜ ಆದಿಯಾಗಿ ನಾವೆಲ್ಲ ಕೂಡ ಇವತ್ತು ಭಾಗವಹಿಸಿದ್ವಿ. ಇವತ್ತು ನಾವು ಮೊದಲನೇ ಸಭೆಯಲ್ಲಿ ಒಂದು ಏನು ಆಡಳಿತಾಧಿಕಾರಿ ಎ ಸಿ ಇದ್ದರು, ಅವರ ಅವಧಿಯಲ್ಲಿ ಏನಿವರು ಕೋಟ್ಯಾಂತರ ರೂಪಾಯಿ ವಸ್ತುಗಳನ್ನು ಖರೀದಿ ಮಾಡಿದ್ದಾರೆ, ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಒಂದು ನಮ್ಮಲ್ಲೇ ನಿರ್ದೇಶಕರು ಒಬ್ಬ ಅಧಿಕಾರಿಗಳ ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೀರ್ಮಾನ ಮಾಡಬೇಕು. ಅಲ್ಲಿ ತನಕ ಕೂಡ ಅದಕ್ಕೆ ಮಾನ್ಯತೆ ಕೊಡಬಾರ್ದು ಅನ್ನೋ ನಿರ್ಧಾರವನ್ನು ಇವತ್ತು ತೀರ್ಮಾನ ತಗೊಂಡಿದ್ದೀವಿ. ಆ ರೀತಿ ಏನು ಆಡಳಿತಾಧಿಕಾರಿ ಅವಧಿ ಏನು ಎ ಸಿ ಮೇಡಮ್ ಅವರಿದ್ದರು, ಮೈತ್ರಿಯವರು, ಅವರ ಅವಧಿಯಲ್ಲಿ ಎಮ್ ಡಿ ಅವರು ಸೇರಿಕೊಂಡು ಏನೆಲ್ಲ ಇವತ್ತು ಕೋಟ್ಯಾಂತರ ರೂಪಾಯಿ ಖರೀದಿ ಮಾಡಿದ್ದಾರೆ, ಅದೆಲ್ಲವನ್ನು ಕೂಡ ನಾವು ತನಿಖೆ ಮಾಡಬೇಕು ಮತ್ತು ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿಯಲ್ಲಿ ತೀರ್ಮಾನ ಆದ ನಂತರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೆಲ್ಲ ಆಕ್ಷೇಪಣೆ ಸಲ್ಲಿಸಿದಾಗ ಅದು ಸಭೆಯಲ್ಲಿ ಆ ಸದಸ್ಯರ ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿ ತೀರ್ಮಾನದಂತೆ ಅದೇನು ಲೋಪಗಳಾಗಿದ್ದರೆ ಕ್ರಮವನ್ನು ತಗೊಳ್ತೀವಿ. ಎರಡನೇದು, ಎಮ್ಗೆ ಗೋಲ್ಡನ್ ವಿಚಾರದಲ್ಲಿ ಕೂಡ ನಾವೆಲ್ಲ ಸದಸ್ಯರು ಕೂಡ ಮಾತಾಡಿದ್ದೇವೆ. ಅದೇನು ಟೆಂಡರ್ ವಿಚಾರದಲ್ಲಿ ಎಮ್ಗೆ ಗೋಲ್ಡನ್ ಡೈರಿ ಮಾಡಬಾರ್ದು ಅಂತ ನಮ್ಮ ಯಾರ ಉದ್ದೇಶ ಅಲ್ಲ. ಆ ಟೆಂಡರ್ ವಿಚಾರದಲ್ಲಿ ಏನು ಲೋಪದೋಷಗಳು ಮಾಡಿದ್ದಾರೆ, ಏನು ಲ್ಯಾಪ್ಸಸ್ ಆಗಿದೆ, ಇದನ್ನು ಎನ್ಕ್ವೈರಿಗೆ ಮಾಡಿದ್ದೀವಿ. ಎನ್ಕ್ವೈರಿ ಆಗೋ ತನಕ ಬೇರೆ ಯಾವುದನ್ನು ಕೂಡ ಆ ವಿಚಾರವಾಗಿ ಖರೀದಿ ಮಾಡಬಾರ್ದು ಅಂತ ಎರಡನೇ ತೀರ್ಮಾನ. ಒಟ್ಟಾರೆಯಾಗಿ ಇನ್ನು ಮುಂದೆ ಇವತ್ತು ನಾವು ಇಲ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ಗೆ ಮಾತ್ರ ಈ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ರು. ಪಾಪ ನಮ್ಮಲ್ಲಿ ಏಳ್ನೂರು ಎಂಟುನೂರು ಜನ ದಿನಗೂಲಿ ನೌಕರರು ಕೂಡ ಬಂದು ಅವರೇ ಹೆಚ್ಚು ಕಷ್ಟಪಡ್ತಕ್ಕಂಥವ್ರು. ಅದಕ್ಕೆ ನಾವೆಲ್ಲ ಸದಸ್ಯರು ಕೂಡ ನಾವು ಒಟ್ಟಾರೆಯಾಗಿ ಒಂದು ಮನವಿಯನ್ನು ಮಾಡಿದ್ವಿ ಸಮಿತಿಗೆ. ಆ ಕೂಲಿ ಬರ್ತಕ್ಕಂಥವ್ರು ಯಾರು ಡೈಲಿ ವೇಜಸ್ ಮಾಡ್ತಾರೆ ಅವ್ರಿಗೆ ಕೂಡ ಇನ್ಶೂರೆನ್ಸ್ ಮಾಡಬೇಕು ಅಂತ ಒಂದು ಒತ್ತಾಯವನ್ನು ಮಾಡಿದ್ದೇವೆ. ಅದನ್ನು ಪರಿಶೀಲನೆ ಮಾಡಿ, ಯಾಕಂದರೆ ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥವ್ರು ಅವರೇ ಅಲ್ವಾ, ಅವರಿಗೆ ಕುಟುಂಬಗಳಿಗೆ ಸಹಾಯ ಆಗಲಿ ಅಂತೇಳಿ ಆ ಒಂದು ತೀರ್ಮಾನ ತಗೊಂಡಿದ್ದೀವಿ. ಒಟ್ಟಾರೆಯಾಗಿ ಮೊದಲನೇ ಸಭೆಯಲ್ಲಿ ಹೆಚ್ಚಿದಾಗೋದು ಬೇಡ ಅಂತೇಳಿ, ಪ್ರ ಪ್ರಥಮ ಚುಂಬನಂ ದಂತಭಗ್ನಂ ಆಗೋದು ಬೇಡ ಅಂತೇಳಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಾಗರಾಜಣ್ಣ ಮತ್ತು ಹರೀಶ್ ಅವರು, ನಮ್ಮ ನಾವೆಲ್ಲ ಕೂಡ ಭಾಳ ತಾಳ್ಮೆಯಿಂದಲೇ ಪಕ್ಷಾತೀತವಾಗಿ, ಇಲ್ಲಿ ಪಕ್ಷ ಇಲ್ಲ, ಇದು ಆಲ್ ಪಾರ್ಟಿ. ಏನು ಹೇಳಿ, ಇದು ಹಾಲ್ ಪಾರ್ಟಿ, ಹಾಲು ಕರೀತಕ್ಕಂಥ ಮಹಿಳೆಯರ ಪಾರ್ಟಿ. ಯಾರು ಹೆಣ್ಮಕ್ಳು ಬೆಳಗ್ಗೆ ಎದ್ದು ಹಾಲು ಕರೀತಾರಲ್ಲ ಅವ್ರ ಪಾರ್ಟಿ ನಾವೆಲ್ಲ. ಸೊ ಅವ್ರಿಗೆ ಏನು ಸಹಾಯ ಮಾಡಬೇಕು ಅಂತೇಳಿ ಆ ತೀರ್ಮಾನಗಳನ್ನು ಇವತ್ತು ನಾವು ತಗೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ನಾವು ಪ್ರತಿ ವಾರವೂ ಕೂಡ ನಾವೆಲ್ಲ ಸದಸ್ಯರ ಟೀಮ್ ಬಂದು ಪ್ರತಿ ಒಕ್ಕೂಟದಲ್ಲಿ ಪ್ರತಿ ಬ್ರಾಂಚಿಗೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳೇನು ಮತ್ತು ಹಾಲನ್ನು ಹೆಚ್ಚಿಗೆ ವ್ಯಾಪಾರ ಮಾಡಲಿಕ್ಕೆ ಇವತ್ತು ಕೆಲವೆಲ್ಲ ಹಾಲು ವ್ಯಾಪಾರ ಆಗಿಲ್ಲ ಅಂತೇಳಿ ಕೆಲವು ತಿಂಗಳುಗಳಲ್ಲಿ ನಷ್ಟ ಉಂಟಾಗಿದೆ. ಆ ನಷ್ಟ ಆಗಬಾರ್ದು. ಸುಮಾರು ಹದಿನಾಲ್ಕು ಕೋಟಿಯಷ್ಟು ನಷ್ಟ ಉಂಟಾಗಿದೆ ಆಡಳಿತ ಇವಾಗ ಅವಧಿಯಲ್ಲಿ, ಆ ಟೈಮಲ್ಲಿ ಏಪ್ರಿಲಿಂದ ಒಂದು ಹದಿನಾಲ್ಕು ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ.
ಯಾವಾಗಿಂದ ಸರ್? ಓ, ಆ ಟೈಮಲ್ಲಿ
ಇದು ಆಗಬ ಅದ್ರ ಬಗ್ಗೆ ಸ್ವಲ್ಪ ನಮಗೆ ಅದೇ ಎನ್ಕ್ವೈರಿ ಮಾಡಿದ ಇವೆಲ್ಲ ಆಚೆ ಬರ್ತವೆ.
ಸ್ವಲ್ಪ ಸಂಶಯ ಕೂಡ ಇದೆ ಅದ್ರ ಮೇಲೆ.
ಅವರೇನೋ ಸಂಘಗಳೆಲ್ಲ ಜಾಸ್ತಿ ಮಾಡಿದ್ವಿ ಅಂತ ಹೇಳ್ತಾ ಇದ್ರು ಮೊನ್ನೆ,
ಸಂಘಗಳಿಗೂ ಅದಕ್ಕೂ ಸಂಬಂಧ ಇಲ್ಲ,
ಅಲ್ಲ, ಸಂಘಗಳು ಜಾಸ್ತಿ ಮಾಡೋದಕ್ಕೂ ಇದಕ್ಕೆ ಸಂಬಂಧ ಸಂಶಯ ಇದೆ, ಆ ಲಾಸ್ ಅಷ್ಟೊಂದು ಯಾಕಾಯ್ತು?
ಲಾಸ್ ಆಗಿರೋದಕ್ಕೆ.
ಸಂಘಗಳಿಗೂ ಇದಕ್ಕೂ ಸಂಶಯ ಇಲ್ಲ, ಸಂಘಗಳಿಗೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಒಟ್ಟಾರೆಯಾಗಿ ನಾವು ಅದನ್ನೆಲ್ಲ ಕೂಡ ಇದು ಇದ್ದಾವೆ, ಇಲ್ಲಿ ಏನು ಇಲ್ಲ ಅಂತ ಹೇಳೋದಿಲ್ಲ.
ಇದ್ದಾವೆ. ಎಲ್ಲವನ್ನು ಒಂದೇ ಸರಿ ಹೇಳೋದು ಬೇಡ, ಮುಂದೆ ನಾವು ನೋಡ್ತಾ ಹೋಗ್ತಾ ಇರ್ತೀರಿ. ನಾವೆಲ್ಲ ಒಟ್ಟಾರೆ ಕೆಲಸ ಮಾಡಿ ರೈತರ ದೃಷ್ಟಿ, ಹೆಣ್ಣುಮಕ್ಕಳ ದೃಷ್ಟಿಯಿಂದ ಈ ಸಂಸ್ಥೆಯನ್ನು ಲಾಭದ ಒಕ್ಕೂಟವನ್ನು ಲಾಭದಾಯಕವನ್ನಾಗಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ಕೂಡ ಹೆಚ್ಚು ಹೆಚ್ಚು ಒತ್ತು ಕೊಟ್ಟು, ಇನ್ನು ಇವತ್ತೊಂದು ತೀರ್ಮಾನ, ಮಹತ್ವದ ತೀರ್ಮಾನ ಏನಪ್ಪ ಅಂದರೆ, ಇವತ್ತು ತಾಲೂಕಿನಾದ್ಯಂತ ಕೂಡ ಯಾವ್ಯಾವ ಗ್ರಾಮಗಳಲ್ಲಿ ಡೈರಿ ಇಲ್ಲ ಅಲ್ಲೆಲ್ಲ ಕೂಡ ಹೊಸದಾಗಿ ಡೈರಿಗಳು ಮಾಡಬೇಕು ಅನ್ನೋ ತೀರ್ಮಾನವನ್ನು ಇವತ್ತು ತಗೊಂಡಿದ್ದೇವೆ. ಹಾಗಾದ್ರಿಂದ ಹೆಚ್ಚಿಗೆ ಡೈರಿಗಳಾದಾಗ ಹೆಚ್ಚಿಗೆ ಹಾಲು ಕೂಡ ಉತ್ಪಾದನೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಇವತ್ತು ಕಾರ್ಯಪ್ರವೃತ್ತ ಆಗಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತೇವೆ.
ಏನು ಮೀಟಿಂಗ್ ನಡೀತು, ಕೆಲವೊಂದು ವಿಚಾರದ ಬಗ್ಗೆ ಏರು ಧ್ವನಿಯಲ್ಲೇ ಚರ್ಚೆ ನಡೀತು. ಬಹುಶಃ ಮುಂದಿನ ದಿನಗಳಲ್ಲಿ ಜನರಿಗಂತೂ, ಹಾಲು ಉತ್ಪಾದಕರಿಗಂತೂ ಮೋಸ, ಪಕ್ಷಾತೀತವಾಗಿ ಮೋಸ ಮಾಡೋಕ್ಕಂತೂ ಬಿಡಲ್ಲ.
ಉತ್ಪಾದಕರಿಗೆ ಪಕ್ಷಾತೀತವಾಗಿ ನಮ್ಮ ಮೇಲೆ ಏನು ನಿರೀಕ್ಷೆ ಇಟ್ಕೊಂಡು ಗೆಲ್ಲಿಸಿದ್ದಾರೆ,
ಏನು ಇಟ್ಕೊಂಡಿದ್ದಾರೆ ಅದನ್ನು ಅದಕ್ಕೆ ಮೀರಿ ಕೆಲಸ ಮಾಡುವಂಥ ಕೆಲಸ ಮಾಡ್ತೀವಿ.
ಯಾರು ಒಳ್ಳೇದು ಮಾಡಿದ್ರೆ ಅವ್ರಿಗೆ ಸಹಕಾರ ಕೊಡೋದು.
ಬಹುಶಃ ಅಷ್ಟೇ ಅಷ್ಟೇ ಯಾರು ಒಳ್ಳೆ ರೀತಿಯಲ್ಲಿ ಇಲ್ಲಿ ಮಾಡಿದ್ರೆ ಅವ್ರಿಗೆ ಸಹಕಾರ ಮಾಡ್ತೀವಿ.
ಯಾರ ಮೇಲೆ ವೈಯಕ್ತಿಕ ಇಲ್ಲ,
ಸಹಕಾರ ವೈಯಕ್ತಿಕವಾಗಿ ಯಾರ ಮೇಲೆ ಏನೂ ಇಲ್ಲ. ಬಹುಶಃ ಇಲ್ಲಿ ಕೆಲವರು ಪಕ್ಷ ಅಂತ ಬಿಂಬಿಸೋಕೆ ಬರ್ತಾ ಇದ್ದಾರೆ, ಅದೆಲ್ಲ ನಡೆಯಲ್ಲ.
ಹೋರಾಟ ಹೋರಾಟ.
ಜನರಿಗೋಸ್ಕರ ಜನರಿಗೋಸ್ಕರ ಈ ಒಂದು ಸಂಸ್ಥೆನ ಉಳಿಸ್ಲಿಕ್ಕೋಸ್ಕರ ನಾವು ಶ್ರಮಪಟ್ಟು ಏನು ಬೇಕೋ ಮಾಡುವಂಥ ಕೆಲಸ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.